ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಸರಸ್ವತಿ ಪೂಜೆನ ಹಾಗೆ ಚಿಕ್ಕ ಮಕ್ಕಳಿದ್ರೆ ಅವ್ರಿಗೆ ಅಕ್ಷರಾಭ್ಯಾಸನ ಹೇಗೆ ಮಾಡಬೇಕು, ಯಾವಾಗ ಮಾಡಬೇಕು ಈ ನವರಾತ್ರಿಯಲ್ಲಿ, ಮತ್ತು ಇದು ತಪ್ಪಿದರೆ ಮತ್ತೆ ಯಾವಾಗ ಅನ್ನೋದು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ವರ್ಷದಲ್ಲಿ ಬರೋದು ಎರಡೇ ಸರಿ ಸರಸ್ವತಿ ಪೂಜೆ ಅಥವಾ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸೋದು. ಅದು ಯಾವುದು ಅಂದರೆ, ಈ ನವರಾತ್ರಿಯಲ್ಲಿ ಮೂಲ ನಕ್ಷತ್ರ ಬರುತ್ತೆ, ಅವತ್ತು ಸರಸ್ವತಿ ದೇವಿ ಹುಟ್ಟಿದ ನಕ್ಷತ್ರ. ಹಾಗಾಗಿ ಅವತ್ತಿನ ದಿನ ಕೂಡ ಆಕೆಗೆ ಅವತಾರನೂ ಹಾಗೆ ಇರುತ್ತೆ. ಹಾಗಾಗಿ ಅವತ್ತು ಸರಸ್ವತಿ ಪೂಜೆ ಮಾಡೋದು ಹಾಗೆ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸೋದು ಉತ್ತಮ. ಎರಡನೇದಾಗಿ ಮಾಘ ಮಾಸದಲ್ಲಿ ಶುಕ್ಲ ಪಕ್ಷದಲ್ಲಿ ಬರುತ್ತೆ ವಸಂತ ಪಂಚಮಿ ಅಂತ, ಅದಕ್ಕೆ ಶ್ರೀ ಪಂಚಮಿ ಅಂತ ಕೂಡ ಹೇಳ್ತಾರೆ. ಅವತ್ತಿನ ದಿನ ಅಂದರೆ ಸರಸ್ವತಿ ಹುಟ್ಟಿದ ದಿನ ಅಲ್ಲ, ಅವತ್ತಿನ ದಿನ ಕೂಡ ಸರಸ್ವತಿ ಪೂಜೆಯನ್ನ ಮಾಡೋದು ಹಾಗೆ ಮಕ್ಕಳಿಗೆ ಅಕ್ಷರಾಭ್ಯಾಸನ ಮಾಡಿಸೋದು ತುಂಬಾನೇ ಮುಖ್ಯ. ಈ ವರ್ಷದಲ್ಲಿ ಈ ಎರಡು ದಿನ ಮಾತ್ರ ತುಂಬ ಶ್ರೇಷ್ಠವಾದದ್ದು. ಚಿಕ್ಕ ಮಕ್ಕಳು ಇರ್ತಾರಲ್ಲ ಅವ್ರಿಗೆಲ್ಲ ಈಗ ಕರ್ನಾಟಕದಲ್ಲಾದರೆ ಶೃಂಗೇರಿಯಲ್ಲಿ ಶಾರದಾಂಬೆ ಭಾಳ ಜನ ಅಲ್ಲಿ ಹೋಗಿ ಕೂಡ ಅಕ್ಷರಾಭ್ಯಾಸನ ಮಾಡಿಸ್ಕೊಂಬರ್ತಾರೆ. ಮತ್ತು ಎಲ್ಲೆಲ್ಲಿ ಸಮೀಪದಲ್ಲಿ ಸರಸ್ವತಿ ದೇವಾಲಯಗಳಿದಾವೋ ಅಲ್ಲಿ ಹೋಗಿ ಅಕ್ಷರಾಭ್ಯಾಸ ಮಾಡಿಸ್ತಾರೆ. ಅವಾಗ ನಾವು ಯಾವಾಗಾದ್ರೂ ಬಿಡಿ ದಿನ ಹೋಗ್ಬೇಕಾಯ್ತಂದ್ರೆ ಅವತ್ತು ವಾರ ತಿಥಿ ಮಕ್ಕಳಿಗೆ ಸರಿ ಹೊಂದುತ್ತೋ ಇಲ್ಲೋ ಅವೆಲ್ಲ ನಾವು ನೋಡಬೇಕಾಗತ್ತೆ. ಬಟ್ ಇವೆರಡು ದಿನಗಳಲ್ಲಿ ನೀವು ಒಂದು ದಿನ ಯಾವತ್ತಾದ್ರೂ ಅಕ್ಷರಾಭ್ಯಾಸ ಮಕ್ಕಳಿಗೆ ಮಾಡಿಸಿದ್ದೇ ಆದರೆ ನೀವು ಮತ್ತೆ ಯಾವಾಗಾದರೂ ನಿಮ್ಗೆ ಅನುಕೂಲ ಇದ್ದಾಗ, ರಜಾ ಇದ್ದಾಗ ಸರಸ್ವತಿ ಟೆಂಪಲಲ್ಲಿ ಹೋಗಿ ಮತ್ತೆ ಅಕ್ಷರಾಭ್ಯಾಸನ ಮಾಡಿಸ್ಬೋದು. ನಾವು ನಮ್ಮ ಪಾಪುಗ ಹಾಗೆ ಮಾಡಿದ್ವಿ. ವಸಂತ ಪಂಚಮಿ ದಿನ ಮನೇಲೇ ಅಕ್ಷರಾಭ್ಯಾಸ ಮಾಡಿದ್ವಿ. ಅದನ್ನು ಒಂದು ಲಾಗ್ ಮಾಡಿದ್ದೀನಿ ನಾನು, ಆ ಲಾಗ್ ಕೂಡ ಅಪ್ಲೋಡ್ ಮಾಡಿದ್ದೀನಿ, ಅದು ನನ್ನ ವಿಡಿಯೋದಾಗ ಹೋಗಿ ನೋಡ್ಬೋದು ನೀವು. ಆಮೇಲೆ ನಾವು ಲಾಸ್ಟ್ ಸಮ್ಮರಲ್ಲಿ ಬಾಸರ ಆಂಧ್ರದಲ್ಲಿ ಬರುತ್ತೆ ಸರಸ್ವತಿ ಹುಟ್ಟಿದ ಸ್ಥಳ ಅಂತದು, ಅಲ್ಲಿ ಹೋಗಿ ನಮ್ಮ ಪಾಪುಗೆ ಅಕ್ಷರಾಭ್ಯಾಸ ಮಾಡಿಸ್ಕೊಂಡು ಬಂದಿವಿ. ಅದು ಕೂಡ ಲಾಗ್ ಮಾಡಿದ್ದೀನಿ, ಅದನ್ನು ಕೂಡ ನನ್ನ ವಿಡಿಯೋದಲ್ಲಿ ನೋಡ್ಬೋದು. ಈ 2024ರಲ್ಲಿ ನವರಾತ್ರಿಯಾಗ ಯಾವಾಗ ಬಂದಿದೆ ಅಂತ ತಿಳ್ಕೊಳ್ಳೋಣ. ಫಸ್ಟ್ ದಿನ ಬುಧವಾರ ದಿನ ಬೆಳಗ್ಗೆ 7:22 ಈ ಮೂಲ ನಕ್ಷತ್ರ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಮತ್ತೆ ಗುರುವಾರ ಬೆಳಗ್ಗೆ 7:19ರವರೆಗೂ ಈ ನಕ್ಷತ್ರ ಇರುತ್ತೆ. ಇಷ್ಟರೊಳಗೆ ನೀವು ಯಾವಾಗಾದರೂ ನಿಮ್ಗೆ ಅನುಕೂಲ ಇದ್ದಾಗ, ಅಂದರೆ ರಾವು ಕಾಲ, ರಾವು ಟೈಮ್ ಅಂತ ತಪ್ಪಿಸಿ ನಿಮ್ಗೆ ಯಾವಾಗ ಆಗುತ್ತೋ ಆವಾಗ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸಿ, ಹಾಗೆ ಸರಸ್ವತಿ ಪೂಜೆ ಕೂಡ ಮಾಡಿ. ಅದು ಹೇಗೆ ಅಂತಂದರೆ, ಸರಸ್ವತಿ ಈಗ ನೋಡ್ರಿ, ವಿದ್ಯೆ, ಬುದ್ಧಿ, ಹಣ ಮೂರು ಬೇಕೇ ಬೇಕು. ವಿದ್ಯೆ ಕೊಡುವವಳು ಸರಸ್ವತಿ ಆದರೆ ಬುದ್ಧಿ ಕೊಡುವವನು ಗಣೇಶ. ಫಸ್ಟ್ ಹಾಗಾಗಿ ನೀವು ಸರಸ್ವತಿ ಪೂಜೆ ಮಾಡೋದಕ್ಕಿಂತ ಮುಂಚೆ ಗಣೇಶನ ಪೂಜೆ ಮಾಡಬೇಕು. ಗಣೇಶನ ವಿಗ್ರಹ ಆದರೂ ತಗೊಳ್ಳಿ, ಇಲ್ಲ ಫೋಟೋ ಆದರೂ ಸರಿ, ಇಲ್ಲಾಂದರೆ ಗುಂಡಡಿಕೆ ಅಂತ ಬರುತ್ತಲ್ಲ ಅದನ್ನಾದರೂ ಇಟ್ಟು ಮಾಡ್ಬೋದು. ಇನ್ನು ಕೆಲವರಾದರೆ ಅರ್ಶಿಣದಿಂದನೂ ಒಂದು ಗಣೇಶ ಮಾಡಿ ಮಾಡ್ತಾರೆ. ಗಣೇಶನ ಯಾವಾಗಲೂ ಕೆಳಗಿಡ್ಲಾರ್ದಂಗ ಒಂದು ಪ್ಲೇಟ್ ಆಗಲಿ ಅಥವಾ ವೀಳ್ಯದೆಲೆ ಆಗಲಿ, ಅದ್ರ ಮೇಲೆ ಒಂದು ಅಡಿಕೆ, ಒಂದು ಗಣೇಶ ವಿಗ್ರಹ ಇತ್ತಂದರೆ ಗಣೇಶನ ವಿಗ್ರಹ, ನಾನು ಹೇಳಿದ್ನೆಲ್ಲ ಅರ್ಶಿಣದ್ಲಾಗಲಿ ಯಾವುದೇ ಆಗಲಿ ಗಣೇಶನ ಪೂಜೆ ಮಾಡಿ ಅದಕ್ಕೆ ಗಜವಸ್ತ್ರ ಏರಿಸಿ ಅದನ್ನ ನೈವೇದ್ಯಕ್ಕಾಗಿ ಸ್ವಲ್ಪ ಬೆಲ್ಲನ ಇಟ್ಟು ಗರಿಕೆಯನ್ನು ಮುಖ್ಯವಾಗಿ ಏರಿಸ್ಬೇಕು.
ಗಣೇಶನಿಗೆ ಇಷ್ಟವಾದದ್ದು ಗರಿಕೆ ಅಲ್ಲ, ಗಣೇಶನಿಗೆ ಗರಿಕೆಯನ್ನು ಕೂಡ ಏರಿಸ್ಬೇಕು. ಅದಾದ್ಮೇಲೆ ಸರಸ್ವತಿ ಪೂಜೆನ ಮಾಡಬೇಕು. ಸರಸ್ವತಿ ನಿಮ್ಮ ಮನೇಲಿ ವಿಗ್ರಹ ಇತ್ತಂದ್ರೆ, ಅಂದ್ರೆ ಮೂರ್ತಿ ಅಂತೀವಲ್ಲ, ಅದಾದ್ರೂ ತಗೊಳ್ಳಿ. ಅದಿಲ್ಲ ಅಂದ್ರೆ ಫೋಟೋ ಇದ್ರೂ ಪರವಾಗಿಲ್ಲ, ಫೋಟೋ ತಗೊಳ್ಳಿ. ಫೋಟೋನೂ ಇಲ್ಲ ಅಂದ್ರೆ ನಿಮ್ಮ ಮನೇಲಿ ಮಕ್ಕಳು ಓದ್ತಾ ಇರ್ತಾರಲ್ಲ, ಬುಕ್ಸು, ನೋಟ್ ಬುಕ್ಸು ಅವಾದ್ರೂ ತಗೊಳ್ಳಿ, ಪುಸ್ತಕ. ಇಲ್ಲ ಅವು ಇಲ್ಲ ಅಂತಂದ್ರೆ ಪೆನ್ನು, ಪೆನ್ಸಿಲ್ಗಳು, ಮತ್ತೆ ಜಾಮೆಟ್ರಿ ಬಾಕ್ಸು, ಬಟ್ ಏನಾದ್ರೂ ಡೈರಿ ಅಂತೂ ಇದ್ದೇ ಇರುತ್ತೆ ಯಾರ ಮನೆಗಾದ್ರೂ, ಅಥವಾ ನೀವು ಲೆಕ್ಕ ಬರೀತಿರ್ತಕ್ಕಂಥ ಪುಸ್ತಕ ಯಾವುದೇ ಆಗಲಿ ಅದನ್ನೇ ಸರಸ್ವತಿ ದೇವಿ ಅಂತೇಳಿ ಅದನ್ನ ಇಟ್ಟು ಸಹಿತ ನೀವು ಪೂಜೆನ ಮಾಡ್ಬೋದು. ಪೂಜೆ ಮಾಡ್ಕೋಬೇಕಾದ್ರೂ ಅಷ್ಟೇ ಅರಿಶಿನ ಕುಂಕುಮ ನಾವೆಲ್ಲಿ ಮನೆಗೆ ಹೇಗೆ ಪೂಜೆ ಮಾಡ್ತೀವಲ್ಲ ಹಾಗೆ ಪೂಜೆ ಮಾಡಿ ಬಿಳಿ ಹೂಗಳನ್ನ ಏರಿಸ್ಬೇಕು. ಸರಸ್ವತಿಗೆ ಬಿಳಿ ಕಲರ್ ಅಂದ್ರೆ ತುಂಬಾ ಇಷ್ಟ ಆಕೆಗೆ. ಹಾಗಾಗಿ ನೀವು ಬಿಳಿ ಕಲರ್ ಮಲ್ಲಿಗೆ ಹೂವು ಅವು ಏರ್ಸ್ರಿ. ಅವು ಸಿಕ್ಕಿಲ್ಲ ಅಂದ್ರೆ ಅರ್ಶಿನ ಕಲರ್ ಹೂವಾದ್ರೂ ಪರವಾಗಿಲ್ಲ, ಅದು ಏರ್ಸಿ ಪೂಜೆನ ಮಾಡಬೇಕು. ಹಾಗೆ ನೈವೇದ್ಯಕ್ಕಾಗಿ ಕೂಡ ಅಷ್ಟೇ ನೀವು ವೈಟ್ ಅಂದ್ರೆ ಹಾಲಿನಿಂದ ಮಾಡಿದ ಅಕ್ಕಿ ಪಾಯಸ ಆಗಿರ್ಬೋದು, ಖೀರು ಆಗಿರ್ಬೋದು, ಯಾವ್ದಾದ್ರು ಒಂದು ನೈವೇದ್ಯ ಕೂಡ ಮಾಡ್ಬೇಕು ಆಕೆಗೆ. ಒಂದು ಕಾಯಿ ತಂದಿಟ್ಕೋರಿ ನೀವು. ಇದು ನಾರ್ಮಲ್ ಪೂಜೆ ಅಂದ್ರೆ ಈಗ ನಮ್ಮ ಮನೇಲಿ ಆಲ್ರೆಡಿ ಚಿಕ್ಕ ಮಕ್ಳಿಲ್ಲ, ಅಕ್ಷರಾಭ್ಯಾಸ ಎಲ್ಲ ಮಾಡಿಸ್ಬಿಟ್ಟಿದ್ವಿ, ಬೆಳೆದು ದೊಡ್ಡವರಾಗ್ತಾ ಇದ್ದಾರೆ, ಅವರಿಗೆ ಓದು ಚೆನ್ನಾಗಿ ಬರಬೇಕು, ಓದಿದ ನೆನಪಿನ ಶಕ್ತಿ ಜಾಸ್ತಿ ಆಗ್ಬೇಕು ಅಂತ ಪೂಜೆ ಮಾಡ್ತೀವಲ್ಲ ಮಕ್ಕಳಿಗಾಗಿ, ಅಂಥವ್ರು ಎಲ್ಲ ಇಟ್ಟು ಪೂಜೆ ಮಾಡಬೇಕು. ಅಕ್ಷರಾಭ್ಯಾಸ ಮಾಡಿಸ್ತೀವಿ ಮಕ್ಕಳು ಚಿಕ್ಕವಿದಾವೆ ಅನ್ನೋದಾದ್ರೆ ಒಂದು ತಟ್ಟೆ ತಗೊಂಡು ತಟ್ಟೆ ಮೇಲೆ ಅಕ್ಕಿಯನ್ನ ಹಾಕಿ ಆ ಕಡೆ ಇಡ್ಬೇಕು. ಮಕ್ಕಳಿಗೆ ಬಿಳಿ ವಸ್ತ್ರಗಳಿದ್ರೆ ಬಿಳಿ ಬಟ್ಟೆಗಳನ್ನ ಹಾಕಿ ನೀವು ಕೂಡ ಪೂಜೆ ಮಾಡುವಾಗ ಆದಷ್ಟು ವೈಟ್ ಕಲರ್, ಇಲ್ಲಾಂದ್ರೆ ಸ್ವಲ್ಪ ಕ್ರೀಮ್ ಲೈಟ್ ಕಲರ್ ಆದ್ರೂ ಅಂತ ಬಟ್ಟೆಗಳನ್ನ ಧರಿಸ್ಬೇಕು ಆಕಿ. ಯಾಕಂದ್ರೆ ಬಿಳಿ ಕಮಲದಲ್ಲೇ ಕುಂತಿರ್ತಾಳ ಸರಸ್ವತಿ, ಹಾಗಾಗಿ ಆಕಿಗೆ ಬಿಳಿ ಅಂದ್ರೆ ಬಹಳ ಇಷ್ಟ. ಅವತ್ತಿನ ದಿನ ಆಕೆಗೆ ಇಷ್ಟವಾಗಿರ್ತಕ್ಕಂಥ ನೀವು ಬಟ್ಟೆಗಳನ್ನ ಧರಿಸಿ ಪೂಜೆ ಮಾಡೋದ್ರಿಂದ ಕೂಡ ಎಷ್ಟೋ ನಮ್ಗೆ ಒಳ್ಳೇದಾಗುತ್ತೆ. ಹಾಗಾಗಿ ನೀವು ಬಿಳಿ ವಸ್ತ್ರಗಳನ್ನ ಧರಿಸಿ ನೈವೇದ್ಯಕ್ಕೆಲ್ಲ ಇಟ್ಟು ಕಾಯಿ ಒಡಿರಿ. ಕಾಯಿ ಒಡೆದಾದ್ಮೇಲೆ ಗಣೇಶನ ಶ್ಲೋಕ ಒಂದು, ಸರಸ್ವತಿ ಶ್ಲೋಕ ಒಂದು ಹೇಳ್ಕೋಬೇಕು. ಗಣೇಶನ ಶ್ಲೋಕ ಅಂದ್ರೆ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಶು ಸರ್ವದಾ. ಇದನ್ನ ಹೇಳಿ ಮಕ್ಕಳಿಗೂ ಕೂಡ ಹಂಸಿ. ಆಮೇಲೆ ನೀವು ಸರಸ್ವತಿ ಶ್ಲೋಕ ಕೂಡ ಹೇಳ್ಬೇಕು. ಸರಸ್ವತಿ ನಮಸ್ತುಭ್ಯಂ ವರದೇ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸಜಾ. ಇವನು ಶ್ಲೋಕನ ಹೇಳಿಸಿ ನೀವು ಹೇಳಿ. ಇಲ್ಲ ಕೆಲವರು ಮಕ್ಕಳಿದ್ರೆ ಮಕ್ಕಳ ಕೈಯಲ್ಲಿ ಮಾಡಿಸಿ, ಮಕ್ಕಳು ಇಲ್ಲ ಅನ್ನೋದಾದ್ರೆ ನೀವು ತಾಯಂದ್ರಾಗ್ಲಿ, ನಿಮ್ಮ ಮನೆಯವರಿಗಾಗ್ಲಿ, ನಿಮ್ಮ ಮಕ್ಕಳಿಗಾಗ್ಲಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತೇಳಿ ನೀವು ಕೂಡ ಮನೆಯಲ್ಲೇ ಈ ಪೂಜೆನ ಮಾಡ್ಬೋದು. ದೇವ್ರ ಮನೆಗೆ ಅನುಕೂಲ ಇತ್ತು ಅಂದ್ರೆ ಅಲ್ಲಿ ಮಾಡಿ, ಇಲ್ಲ ಅಂದ್ರೆ ಒಂದು ಟೇಬಲ್ ಒಂದು ಮಣೆ ಹಾಕಿ ನಾನು ಹೇಳಿದ ರೀತಿ ಪೂಜೆನ ಮಾಡಿ. ಇದಾದ್ಮೇಲೆ ಕಾಯಿ ಒಡೆದು ಮಂಗಳಾರತಿ ಮಾಡಿ ಅಕ್ಷತೆ ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ. ಈಗ ಇಷ್ಟಕ್ಕೆ ಪೂಜೆ ಆಯ್ತು. ಈಗ ಅಕ್ಷರಾಭ್ಯಾಸ ಮಾಡ್ಸೋರಾಗಿತ್ತಂದ್ರೆ ಅಕ್ಕಿ ತಟ್ಟೆ ಇರುತ್ತಲ್ಲ, ನಿಮ್ಮ ಮನೆಯಲ್ಲಿ ಚಿಕ್ಕ ಮಕ್ಳು ಇರ್ತಾರಲ್ಲ, ನೀವು ಅವ್ರ ತಾಯಿ ಆಗ್ಲಿ ಅಥವಾ ತಾಯಿ ಬೇರೆ ಕಡೆ ಎಲ್ಲಾದ್ರೂ ಹೋಗಿದ್ಲಂದ್ರೆ ಅವರು ಅಜ್ಜ, ಅಜ್ಜಿ, ತಾತ, ಅಮ್ಮಮ್ಮ ಯಾರೇ ಇರಲಿ ಮನೆಯಲ್ಲಿ ದೊಡ್ಡವರು, ಅವ್ರು ಕೂಡ ಆಗಲಿ, ಅಥವಾ ಇಲ್ಲಾಂದ್ರೆ ನಿಮ್ಮ ಪಕ್ಕದ ಗುಡಿಯಲ್ಲಿ ಯಾರಾದರೂ ಅರ್ಚಕರು, ಪುರೋಹಿತರು, ನಿಮ್ಮ ಗುರುಗಳು ಯಾರಾದರೂ ಸ್ವಲ್ಪ ಜ್ಞಾನವಂತರು ಇರ್ತಾರಲ್ಲ, ಅವರಿಗೆ ಕರೆದು ಅವ್ರ ಕೈಯಿಂದ ನಿಮ್ಮ ಮಕ್ಕಳಿಗೆ ಓಂಕಾರನ ಅಕ್ಕಿ ಮೇಲೆ ಬರ್ಸ್ಬೇಕು. ಓಂ ಅಂತ ಇಲ್ಲ ಶ್ರೀಕಾರ ಆಗಲಿ ಓಂಕಾರ ಆಗಲಿ ಯಾವ್ದನ್ನ ಒಂದು ಬರ್ಸಿ ಸರಸ್ವತಿ ಆಶೀರ್ವಾದ ಸಿಗ್ಲಿ ಅಂತ ಹೇಳಿ ನೀವು ಈ ರೀತಿ ಪೂಜೆ ಮಾಡಬೇಕು. ಈ ರೀತಿ ಪೂಜೆ ಮಾಡೋದ್ರಿಂದ ಬರೀ ಓದು ಅಷ್ಟೇ ಅಲ್ಲ ರೀ, ವಿದ್ಯೆ ಅಂದರೆ ನಾವು ಏನು ಕಲಿತೀವೋ ಅದೆಲ್ಲನೂ ವಿದ್ಯೆನೇ. ಒಂದು ಸಂಗೀತ ಆಗಿರ್ಬೋದು, ಡ್ಯಾನ್ಸ್ ಕ್ಲಾಸ್ ಆಗಿರ್ಬೋದು, ಅಥವಾ ನಾವು ಜೀವನೋಪಾಯಕ್ಕಾಗಿ ಏನನ್ನ ಕಲಿತೀವಂದ್ರೆ ಅದು ಕೂಡ ಒಂದು ವಿದ್ಯೆನೇ ಅಲ್ಲ. ಅವೆಲ್ಲನೂ ನಮಗೆ ಚೆನ್ನಾಗಿ ಬರ್ಬೇಕಾಯ್ತಂದ್ರೆ ಈ ಪೂಜೆ ಮಾಡಲೇಬೇಕು. ಈ ಪೂಜೆ ಮಾಡೋದ್ರಿಂದ ಇನ್ನೊಂದು ಏನಪ್ಪ, ಈ ಕೆಲವರಿಗೆ ಸರಿಯಾಗಿ ಮಾತಾಡಕ್ಕೆ ಬರ್ತಿರಲ್ಲ, ವಾಕ್ಚಾತುರ್ಯ ಚೆನ್ನಾಗಾಗುತ್ತೆ. ಆಮೇಲೆ ಕೆಲವ್ರ ಮಕ್ಕಳು ಎಷ್ಟು ಓದ್ತಿರ್ತಾರೆ ನೆನಪಿರಲ್ಲ ಅವರಿಗೆ. ಕೆಲವರು ಬುದ್ಧಿಮಂದೆ ಮಕ್ಳು ಇರ್ತಾರೆ, ಜಲ್ದಿ ನೆನಪಿರಲ್ಲ. ಅವರೆಲ್ಲ ಈ ಪೂಜೆ ಮಾಡೋದ್ರಿಂದ ಆ ತಾಯಿ ಆಶೀರ್ವಾದ ಸಿಕ್ಕೇ ಸಿಕ್ಕುತ್ತಾ. ಇಂಥ ಒಂದು ಸ್ಪೆಷಲ್ ಡೇ ಈ ಸಲ ನವರಾತ್ರಿಯಾಗಿ 2 ದಿನ ಬಂದಿದೆ, ಬುಧವಾರ ಮತ್ತು ಗುರುವಾರ. ರಾವ್ ಟೈಮ್ ಅಂತ ತಪ್ಪಿಸಿ ಆಕೆನ ಪೂಜೆ ಮಾಡಿ ಆಕೆ ಆಶೀರ್ವಾದವನ್ನು ಪಡೀರಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಖಂಡಿತ ಒಂದು ಲೈಕ್ ಮಾಡಿ, ಹಾಗೆ 4 ಜನರಿಗೂ ಕೂಡ ಶೇರ್ ಮಾಡಿ. ಬಹಳಷ್ಟು ಜನರಿಗೆ ಯಾವಾಗ ಮಾಡಬೇಕು ಏನು ಅಂತ ಗೊತ್ತಿರಲ್ಲ, ಹಾಗಾಗಿ ಈ ವಿಡಿಯೋನ ನಿಮ್ಗೆ ಗೊತ್ತಿರೋರಿಗೆ, ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿದರೆ ಅವರು ಕೂಡ ಈ ಪೂಜೆನ ಮಾಡಿ ಅವ್ರ ಮಕ್ಕಳು ಬುದ್ಧಿವಂತರಾಗಿ ಅವ್ರ ಮನೆಯವರು ಎಲ್ಲರಿಗೂ ನೆನಪಿನ ಶಕ್ತಿ ಅಂತೂ ಎಲ್ಲರಿಗೂ ಬೇಕೇ ಬೇಕಲ್ಲ ಅಂತ ನೆನಪಿನ ಶಕ್ತಿ ಹೆಚ್ಚಿಸೋಳ ಸಹಿತ ಆ ವಿದ್ಯಾದಾತ ಸರಸ್ವತಿನೇ. ಹಾಗಾಗಿ ಆಕೆ ಕೃಪೆಗೆ ಎಲ್ಲರೂ ಪಾತ್ರರಾಗಿರಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.